ಬಿಳಗಿ ರಾಜರ ಕಾಲದ ಇತಿಹಾಸವುಳ್ಳ ಮುಟ್ಟಳ್ಳಿ ಗೌರಮ್ಮನ ದರ್ಶನಕ್ಕೆ ಇಂದು ಭಕ್ತ ಸಾಗರವೇ ಹರಿದು ಬಂದ ದೃಶ್ಯ ಕಂಡುಬಂದಿತು. ಸಿದ್ದಾಪುರ ತಾಲೂಕಿನ ಹಾರ್ಸಿಕಟ್ಟ ಸಮೀಪದ ಹಳಿಯಾಳದಲ್ಲಿ ಈ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗುತ್ತವೆ. ಸಂತಾನ ಭಾಗ್ಯ, ಉದ್ಯೋಗ, ವಿವಾಹ ಭಾಗ್ಯ, ಬಂಗಾರ ಕಳುವಾದರೆ ಹೀಗೆ ಹತ್ತು ಹಲವಾರು ವಿಷಯಗಳ ಕುರಿತು ಭಕ್ತರು ಹರಕೆಯನ್ನು ಹೊತ್ತು ಅವರ ಇಷ್ಟಾರ್ಥಗಳು ಈಡೇರಿದ ನಂತರ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುವುದು ಭಕ್ತರ ನಂಬಿಕೆಯಾಗಿದೆ. ಚೌತಿ ಹಬ್ಬದ ಸಂದರ್ಭದಲ್ಲಿ 4 ದಿನ ಇಲ್ಲಿ ವಿಶೇಷ ಪೂಜೆಗಳು ಜರುಗುತ್ತವೆ. ವರ್ಷದಲ್ಲಿ ಕೇವಲ ಒಂದು ಬಾರಿ ಮಾತ್ರ ಇಲ್ಲಿ ದೇವರನ್ನು ಪೂಜಿಸಲಾಗುತ್ತದೆ. ಇಲ್ಲಿಗೆ ಬರುವ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತದೆ. ಸಿದ್ದಾಪುರ ತಾಲೂಕು ಸೇರಿದಂತೆ ಬೇರೆ ಬೇರೆ ತಾಲೂಕು, ಜಿಲ್ಲೆಗಳಿಂದ ಇಲ್ಲಿಗೆ ಭಕ್ತರು ಬಂದು ತಮ್ಮ ಸೇವೆಯನ್ನು ಸಲ್ಲಿಸುತ್ತಾರೆ. ಇಲ್ಲಿಯ ವಿಶೇಷತೆ ಏನು, ಭಕ್ತರು ಹೇಗೆ ನಡೆದುಕೊಳ್ಳುತ್ತಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ದೇವರ ಪೂಜಿಸುವ ಕುಟುಂಬದವರಾದ GT Naik, Yogesh Naik ನಮ್ಮೊಂದಿಗೆ ಹಂಚಿಕೊಂಡರು. ಹಾಗೂ ಭಕ್ತರಾದ ದೇವರಾಜ್ ಕರೂರ್ ಅವರು ಕೂಡ ಅವರ ಅನಿಸಿಕೆಯನ್ನು ಹಂಚಿಕೊಂಡರು. ಈ ದೇವರ ಕುರಿತಾದ ಹೆಚ್ಚಿನ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ನಮಸ್ಕಾರ, ನಾನು GT Naik ಅಂತ, ಸಿದ್ದಾಪುರ ತಾಲೂಕು ಹಳಿಯಾಳ, ಮುಟ್ಟಳ್ಳಿ ಗ್ರಾಮದ ಹಳಿಯಾಳದಲ್ಲಿ. ಇಲ್ಲಿ ನಮ್ಮ ಮನೆಯಲ್ಲಿ ತಲೆತಲಾಂತರದಿಂದ ಮುಟ್ಟಳ್ಳಿ ಗೌರಮ್ಮನ ಈ ಚೌತಿಯಲ್ಲಿ ತಂದು ಪೂಜೆ ಮಾಡ್ತೇವೆ. ಇದಕ್ಕೆ ಲಕ್ಷಾಂತರ ಜನ ಬಂದು ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾರೆ. ಇದಕ್ಕೆ ನೀವು ಸಿದ್ದಾಪುರದಿಂದ ಹಾರ್ಸಿಘಟ್ಟ ಬಂದು ಇಲ್ಲಿಂದ ಹಳಿಯಾಳಕ್ಕೆ ಅಂತ ಅಂದರೆ ಹಳಿಯಾಳಿಂದ ಕ್ರಾಸಿಂದ ಬರಬೇಕಾಗ್ತದೆ. ಈ ಮೂಲತಃ ಮುಟ್ಟಳ್ಳಿ ದೇಸಾಯಿಗೌಡರು ಈ ಸಿದ್ಧಾರ್ಥ ಅಂತೇಳಿ ಅದರಿಂದ ಅವರು ಮನೆತನದಿಂದ ನಮ್ಮ ಮನೆತನಕ್ಕೆ ಬಂದದ್ದು. ಇದ್ರ ಇನ್ನೂ ಮೂಲ ಅಂತಂದರೆ ಇದು ಬೀಳಗಿ ಸಂಸ್ಥಾನದ ಅರಸರ ಇದು ಒಂದು ದೇವರು. ಇದನ್ನು ಆ ಕಾಲದಲ್ಲಿ ಮುಟ್ಟಳ್ಳಿಯವರಿಗೆ ಮನೆತನಕ್ಕೆ ಪೂಜೆಗಾಗಿ ಸಲ್ಲಿಸಿದಂತೆ. ನಮ್ಮ ಕುಟುಂಬದವರು ಕೂಡ ಆ ಸಂಸ್ಥಾನದ ದಳಪತಿನೋ ಏನೋ ಇದ್ರಂತೆ. ಅವರಿಗೆ ಈ ದೇವರನ್ನ ಪೂಜೆ ಮಾಡುವಂಥ ಅವಕಾಶ. ಇದು ದಂಡಿನ ಗೌರಿ ಅಂತ ಕರಿತೀವಿ. ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೀಳಗಿ ಭಾಗದ ಜನರು ಸಾಮಾನ್ಯವಾಗಿ ಬಂದೇ ಬರ್ತಾರೆ. ಈಗ ನಾವು ನಮ್ಮ ಕುಟುಂಬದವರು ಇದನ್ನು ತಂದು ಪೂಜೆ ಮಾಡ್ತೇವೆ. ಪ್ರತಿ ವರ್ಷ ಚೌತಿಗೆ ಮಾತ್ರ ಸೇವೆ ಇರ್ತದೆ.
ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸಂತಾನ ಭಾಗ್ಯ, ಆಮೇಲೆ ಅವ್ರೇನಾದ್ರು ಆಭರಣಗಳು ಕಳೆದುಕೊಂಡ್ರೆ, ಮತ್ತು ಏನಾದರೂ ಹುಣ್ಣು ನೀರು ರೋಗ ರುಜಿನಗಳಿಗಿಂಥದಕ್ಕೆ ಎಲ್ಲ ಥರದ ಇದನ್ನು ಬೇಡ್ಕೊಳ್ತಾರೆ. ಅದು ಅವರ ಯಾವ ಸಂಕಷ್ಟದಲ್ಲೇ ಇದ್ದೆ ಅಂತ ಬೇಡ್ಕೊಳ್ತಾರೋ ಆಮೇಲೆ ಪ್ರತಿ ವರ್ಷ ಈ ಚೌತಿಯಲ್ಲೇ ಬಂದು ಹರಕೆಯನ್ನು ಮಾತ್ರ ಇಲ್ಲಿ ತೀರಿಸಬೇಕಾಗ್ತದೆ. ಇದಕ್ಕೆ ನಾವು ಯಾವುದೇ ರೀತಿಯಿಂದ
ಸ್ಟಾರ್ಟ್ ಆಗುತ್ತೆ. 4 ದಿವಸದವರೆಗೆ ನಮ್ಮ ಪೂಜೆ ನಡೆಯುತ್ತೆ. ಮೊದಲ ದಿನ ಸ್ವಲ್ಪ ಸಾಯಂಕಾಲದಿಂದ ನಾವು ಗಂಗಮ್ಮನ ತುಂಬ್ಕೊಂಬಂದ್ಬಿಟ್ಟು ಪೂಜೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಎರಡನೇ ದಿವಸದಿಂದ ಭಕ್ತಾದಿಗಳಿಗೆ ಅವಕಾಶ ಇರುತ್ತೆ. ಮೊದಲ ದಿನ ಬರ್ತಾರೆ, ನಮ್ಮ ಕುಟುಂಬದವರೇ ಜಾಸ್ತಿ ಬರೋದ್ರಿಂದ ಎರಡನೇ ದಿವಸದಿಂದ ಜಾಸ್ತಿ ಇರುತ್ತೆ. ಈ ಮೊದಲೆಲ್ಲ ಕನೆಕ್ಟಿವಿಟಿ ರೋಡು ಪ್ರಾಬ್ಲಮ್ ಎಲ್ಲ ಇತ್ತು, ಈಗ ಸ್ವಲ್ಪ ಸ್ವಲ್ಪ ಸುಧಾರಿಸಿದೆ. ಸೊ ಎಲ್ಲರೂ ಜಾಸ್ತಿ ಪ್ರೈವೇಟ್ ವೆಹಿಕಲ್ ಆಗೋದ್ರಿಂದ ತುಂಬಾ ಜನ ತುಂಬಾ ದೂರ ದೂರದಿಂದ ಬಂದು ದೇವರಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಹರಕೆ ಅಂತ ಬಂದ್ರೆ ತುಂಬಾ ರೀತಿ ಇದೆ. ಅಂದ್ರೆ ನಾವು ಇದೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕಾಗಲ್ಲ, ಅದು ದೇವರು ಮತ್ತೆ ಭಕ್ತಾದಿಗಳ ನಂಬಿಕೆ ಮೇಲೆ ಹೋಗ್ತದೆ. ಹೆಚ್ಚಿನಿಂದಾಗಿ ಇದು ಆಫ್ಟರ್ ಮದುವೆ ಆದ್ಮೇಲವರಿಗೆ ಮಕ್ಕಳಾಗೋ ಬಗ್ಗೆ, ಮತ್ತೆ ಬಂಗಾರ ಕಳವಾಗಿದ್ರ ಬಗ್ಗೆ, ಹೀಗೆ ತುಂಬಾ ಜಾಬಿನ ವಿಷಯ ಆಗಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಇದೆ. ನೀವು ಭಕ್ತಾದಿಗಳು ಕೇಳಿದ್ರೆ ಅವರೇ ಹೇಳ್ತಾರೆ ಒಂದೊಂದು ಅವ್ರವ್ರ ನಂಬಿಕೆ ಏನೇನು ಆಗಿದೆ ಅದನ್ನೆಲ್ಲ ಅವ್ರು ಹೇಳ್ತಾರೆ. ಸೊ ನಮ್ಮ ಕೈಲಾದಷ್ಟು ನಾವು ಇಲ್ಲಿ ಅವ್ರಿಗೇನ್ ಸೇವೆ ಮಾಡೋದು ಮಾಡ್ತಾ ಇದ್ದೇವೆ. ಇದು ನಮ್ದು ಎಕ್ಸ್ಪೆಕ್ಟೇಷನ್ ಏನಿಲ್ಲ, ದೇವರು ಭಕ್ತಾದಿಗಳು ಅವರಿಗೆ ಬಿಟ್ಟಿದ್ದೆ. ಸೊ ನಮ್ಗೆ ಸ್ವಲ್ಪ ಮೂಲ ಸೌಕರ್ಯಗಳ ತೊಂದರೆ ಆಗ್ತದೆ ಇಲ್ಲಿ. ಅಂದ್ರೆ ರಸ್ತೆ ವ್ಯವಸ್ಥೆ ಅಷ್ಟು ಸರಿಯಾಗಿಲ್ಲ, ಪಕ್ಕದಲ್ಲಿ ಹಳ್ಳ ಮೇಲೆ ಗುಡ್ಡ ಇರೋದ್ರಿಂದ ಸ್ವಲ್ಪ ಎಕ್ಸ್ಟೆಂಡ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಅದೊಂದು ಸ್ವಲ್ಪ ತೊಂದರೆ ಇದೆ ನಮಗೆ. ಅದು ಬಿಟ್ಟರೆ ದೇವ್ರು ನಮ್ಮ ಹತ್ರ ಏನು ಸಾಧ್ಯ ಆದಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ನಾವು ಮಾಡ್ತಾ ಇದ್ದೇವೆ.
ವರ್ಷದಲ್ಲಿ ಎಷ್ಟು ದಿವಸ ಪೂಜೆ ಇರುತ್ತೆ?
ಆ ವರ್ಷದಲ್ಲಿ 4 ದಿವಸ ಪೂಜೆ ಇರುತ್ತೆ. ಚೌತಿ ದಿನದಿಂದ ತರ್ತೇವೆ, ಮತ್ತೆ ಅಷ್ಟಮಿ ಹಿಂದಿನ ದಿವಸ ನಾವು ಅದನ್ನ ವಿಸರ್ಜನೆ ಮಾಡ್ತೇವೆ. ವಿಸರ್ಜನೆ ಮಾಡ್ಲಿಕ್ಕೂ ಇಲ್ಲಿಂದ ನಾವು ಸುಮಾರು ಒಂದು 4-5 ಕಿಲೋಮೀಟರ್ ದೂರದಲ್ಲಿ ಒಂದು ಅಘನಾಶಿನಿ ನದಿ ಬರುತ್ತೆ. ಅಲ್ಲಿ ಒಂದು ಗೌರಿ ಕಟ್ಟೆ ಅಂತ ಇದೆ, ಅಲ್ಲಿ ಎಲ್ಲ ಪೂಜೆ ಮಾಡಿಬಿಟ್ಟು ಮುಟ್ಟಳ್ಳಿಯಿಂದ ನಮ್ದು ಇನ್ನೊಂದು ಮನೆತನದಿಂದ ಅಲ್ಲಿ ಗಣಪತಿ ಮತ್ತೆ ಬೆನವ ಬರುತ್ತೆ, ಎಲ್ಲ ಸೇರಿಸಿ ಅಘನಾಶಿನಿ ಹೊಳೆಯಲ್ಲಿ ವಿಸರ್ಜನೆ ಮಾಡ್ತೇವೆ. ದಿವಸದಲ್ಲಿ ಅಂದ್ರೆ ಕನಿಷ್ಠ ಅಂದ್ರೆ ಒಂದ್ ದಿನಕ್ಕೆ 1,500ರಿಂದ 2,000 ಜನ ಬಂದೇ ಬರ್ತಾರೆ. ಸೊ ಎಕ್ಸಾಕ್ಟ್ ಇಷ್ಟೇ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಕಂಟಿನ್ಯೂಸ್ ಬೆಳಗ್ಗೆ 7:30 8 ಗಂಟೆಯಿಂದ ಸ್ಟಾರ್ಟ್ ಆದ್ರೆ ನಮ್ಗೆ 4ರಿಂದ 5 ಗಂಟೆವರೆಗೆ ಒಂದೇ ತರ ಫ್ಲೋದಲ್ಲಿ ಜನ ಭಕ್ತಾದಿಗಳು ಬರ್ತಾನೆ ಇರ್ತಾರೆ.
ಇಡೀ ದಿವಸನೂ ಪೂಜೆ ಇರುತ್ತಾ ಅಥವಾ?
ಇರುತ್ತೆ ಇರುತ್ತೆ.
ಪೂಜೆ ಇರುತ್ತೆ.
ಬೆಳಗ್ಗೆ ಸುಮಾರು ಒಂದು 8:30 9 ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಜನ ಎಲ್ಲಿವರೆಗೆ ಬರ್ತಾರೆ ಅಲ್ಲಿವರೆಗೂ ನಾವು ಪೂಜೆ ಮಾಡ್ತಾ ಇರ್ತೇವೆ.
ಅದು
ಹೆಚ್ಚಿನದಾಗಿ ಹೆಣ್ಣು ಮಕ್ಕಳು ಮಡ್ಲು ತುಂಬಿಸಿ ಹಣ್ಣು ಕಾಯಿ ಕೊಡ್ಲಿಕ್ಕೆ ಇರ್ತಾರೆ. ಸೊ ಹರಕೆನೂ ಅಲ್ಲೇ ಹೇಳ್ಬಿಟ್ಟು ಒಪ್ಸಿ ಹೋಗ್ತಾರೆ.
ಪರ.
ಊಟ ಅಂದ್ರೆ ಸರ್, ನಾವು ಬೆಳಗ್ಗೆ ತುಂಬಾ ದೂರದಿಂದ ಜನ ಬರ್ತಾರೆ. ಸೊ ತುಂಬಾ ಜನ ಉಪವಾಸದಿಂದ ಅಥವಾ ದೇವರ ಪೂಜೆ ಮಾಡಿಸ್ಕೊಂಡೇ ಫಲಾಹಾರ ಮಾಡ್ಬೇಕೆಲ್ಲ ಬರ್ತಾರೆ.
ನಮ್ಮ ಕುಟುಂಬದ ನಮ್ಮ ಕುಟುಂಬದ ದೇವರು ನಾವು.
ಅಂದ್ರೆ ನಮ್ಮ ನಮ್ಮ ಕುಟುಂಬದ ದೇವರಾಗಿರೋದ್ರಿಂದ ನಮ್ಗೆ ಸಾರ್ವಜನಿಕವಾಗಿ ಏನು ಕೇಳೋದಿಲ್ಲ. ಬಟ್ ಮೂಲಸೌಕರ್ಯ ಬೇಕಾಗಿರೋದಂದ್ರೆ ನಮ್ಗೆ ರೋಡ್ ಒಂದೇ, ಮತ್ತು ಯಾವುದೇ ಗಾಡಿ ವೆಹಿಕಲ್ ಬಂದ್ರೆ ತಿರುಗಿಸ್ಲಿಕ್ಕೆ ಜಾಗ ಇಲ್ಲ, ಸೈಡ್ ಕೊಡ್ಲಿಕ್ಕೂ ಜಾಗ ಇಲ್ಲ. ಸೊ ಅದೇನಾದ್ರೂ ಒಂದು ಹೆಲ್ಪ್ ಆದ್ರೆ ಅಷ್ಟೇ ನಾವು ಕೇಳೋದು. ಮತ್ತೆಲ್ಲ ನಾವು ಮನೆ ಮುಂದೆ ಕುಟುಂಬದವರೇ ಸೇರಿ ಮಾಡ್ತೇವೆ. ಅಡುಗೆ ಆಗ್ಲಿ ಅಥವಾ ಇಲ್ಲಿ ಬಂದಿರೋ ಜನರುಗಳ ಉಪಚಾರ ಆಗ್ಲಿ, ಸೊ ಎಲ್ಲರೂ ನಮ್ಗೊಂದೇ.
ನಮಸ್ಕಾರ, ನನ್ನ ಹೆಸರು ದೇವರಾಜ್ ಅಂತ ಹೇಳಿ. ನಾನು ಇಂಡಿಯನ್ ಆರ್ಮಿಲಿ ಸರ್ವಿಸ್ ಮಾಡ್ತಾ ಇದ್ದೀನಿ. ನಾನು ರಜೆಗೆ ಬಂದಾಗಲೆಲ್ಲ ಇಲ್ಲಿ ಈ ಚೌತಿ ಹಬ್ಬಕ್ಕೆ ಬಂದಾಗ ಇಲ್ಲಿ ಮುಟ್ಟಳ್ಳಿ ಗೌರಮ್ಮನ ದರ್ಶನ ಮಾಡ್ಲಿಕ್ಕೆ ಬಂದೇ ಬರ್ತೀನಿ. ಕಾರಣ ಏನಂತಂದರೆ, ನಾನು ದೇಶದ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಓಡಾಡಿದ್ದೀನಿ. ದೇವ್ರ ಮೇಲೆ ಹೆಚ್ಚಿನ ಭಕ್ತಿ ಇದೆ ನನಗೆ. ಒಂದು ದೇವಸ್ಥಾನ ಅಂತಂದರೆ ಪೂರಿ ಜಗನ್ನಾಥ ದೇವಸ್ಥಾನ, ಎರಡನೇದಾಗಿ ನಂತರ ಮುಟ್ಟಳ್ಳಿ ಗೌರಮ್ಮ. ಇವರಿಬ್ಬರ ಇಲ್ಲಿ ಹರಕೆಗಳು ಈಡೇರ್ತವೆ. ಯಾರಿಗೆ ಸಂತಾನದ ಬಗ್ಗೆ ಯಾರೇ ಪ್ರಶ್ನೆಗಳಿದ್ರೆ ಅದು ಕೂಡ ನೆರವೇರ್ತವೆ. ಅದೇ ರೀತಿ ಪ್ರತಿಯೊಂದು ಮನೋಕಾಮನೆಗಳೆಲ್ಲ ಇಲ್ಲಿ ಪೂರ್ಣ ಆಗ್ತವೆ. ಇದು ನನ್ನ ಅನುಭವದ ಮಾತು. ಹಾಗಾಗಿ ನಾನು ಪ್ರತಿ ವರ್ಷ ಯಾವಾಗ ಅನುಕೂಲ ಆಗುತ್ತೆ, ಯಾವಾಗ ರಜೆಗೆ ಬಂದಿರ್ತೀನಿ, ಆವಾಗ ಖಂಡಿತ ಇಲ್ಲಿ ಬಂದು ದರ್ಶನ ಮಾಡೋಗ್ತೀನಿ. ಎಲ್ಲ ಸದ್ಭಕ್ತರಿಗೆ ಹೇಳೋದಿದೆ ಒಂದು ಮಾತು, ನೀವು ಬನ್ನಿ, ನೀವು ದರ್ಶನ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ನಮಸ್ಕಾರ.